ಎಲ್ಲರಿಗೂ ನಮಸ್ತೆ. ಇವತ್ತು ಈ ಮೇಳ ಮಾಡಿರೋದು ಇಡೀ ರಾಜ್ಯದಲ್ಲಿ ಫಸ್ಟ್ ಅಲ್ವಾ ಇದು? ನಮ್ಮ ತಾಲೂಕಲ್ಲಿ, ನಮ್ಮ ಟೌನ್ನಲ್ಲಿ ಫಸ್ಟು. ಇಡೀ ರಾಜ್ಯದಲ್ಲಿ ಎಲ್ಲೂ ಮಾಡಿರಲಿಲ್ಲ, ಇದೇ ಫಸ್ಟು ಇಲ್ಲಿ ನಮ್ಮ ತಾಲೂಕಲ್ಲಿ, ನಮ್ಮ ಟೌನಲ್ಲಿ ಮಾಡಿರೋದು. ಇದಕ್ಕೆ ಯಾಕಂದರೆ ಇವಾಗ ನಮ್ಮ ರೈತರು ಇವಾಗ ನೋಡಿ, ಕುರಿಗಳು ಬನ್ನೂರಿಂದ ಬಂದೆ, ಮೊಳಕಾಲ್ಮೂರು, ದಾವಣಗೆರೆ, ಹಿರೂರು, ಅಲ್ಲಿಂದ ಎಲ್ಲ ಕಡೆ ಬಂದವೆ. ಇವಾಗ ಇವರು ಆಮೇಲೆ ನಮ್ಮ ತಾಲೂಕ್ನವರು ಅಷ್ಟೇ, ಕುರಿ ಮಾರಕ್ಕೆ ಈ ಹಬ್ಬಕ್ಕೆ, ಬಕ್ರಿ ಹಬ್ಬಕ್ಕೆ ಬೆಂಗಳೂರು ಹೋಗ್ಬೇಕಾಗಿತ್ತು. ಇವಾಗ ಬೆಂಗಳೂರಿನವರು ಇಲ್ಲಿ ಬರಬೇಕು ತಗೊಳಕ್ಕೆ, ಆ ಥರ ಮಾಡ್ತಾರೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಈ ರಾಜ್ಯದ ಹಿರಿಯ ರಾಜಕಾರಣಿ, ಸೀನಿಯರ್ ಲೀಡರು, 224 MLAs ಅಲ್ಲಿ ಸೀನಿಯರ್ ಲೀಡರು, ಆಮೇಲೆ ಬೆಸ್ಟ್ MLA, 224 MLAs ಅಲ್ಲೂ ಬೆಸ್ಟ್ MLA ನಮ್ಮ ನಾಯಕರಾದ ಜಯಚಂದ್ರ ಸಾಹೇಬರು ತುಂಬ ಅಂದರೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಕರೆಸಿ ನಮ್ಮ ಸಾಹೇಬರು ಈ ಥರ ಮಾಡಬೇಕು, ನಮ್ಮ ತಾಲೂಕವರು ಅಲ್ಲಿ ಹೋಗ್ತಾರೆ, ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಚಾರ್ಜು, ಆಮೇಲೆ ಊಟದ ವ್ಯವಸ್ಥೆ ಏನು ಸರಿಯಾಗಿರಲ್ಲ ಅಂತ ಜಯಚಂದ್ರ ಸಾಹೇಬರು ಹೇಳಿ ಇದು ಫಸ್ಟ್ ಮಾಡಿದ್ದಾರೆ ಇಲ್ಲಿ. ಇದು ಸ್ಟಾರ್ಟಿಂಗು, ಇವತ್ತು ನಾಳೆ ಮಾಡಿದ್ದಾರೆ. ಇನ್ನು ಮುಂದಿನ ವರ್ಷ ಇನ್ನೂ ತುಂಬ ಅತ್ಯುತ್ತಮವಾಗಿ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಅನುಕೂಲ ಆಗ್ತಾ ಇತ್ತು ಇದು. ಇದು ಫಸ್ಟ್ ಮಾಡಿರೋದು. ಇಲ್ಲಿ ಏನಂದ್ರೆ ಬೆಂಗಳೂರು ಹೋಗ್ಬೇಕು, ಇಲ್ಲಿ ಹೇಳ್ತಾ ಹಿಂದೆ ನೀವು ಬೆಂಗಳೂರು ಹೋಗ್ಬೇಕಾಗಿತ್ತಾ? ಇವಾಗ ಸಿರಾ ಎಲ್ಲೂ ಹೋಗಂಗಿಲ್ಲ, ಇಲ್ಲ ಅನುಕೂಲ ಆಗುತ್ತಲ್ಲ, ಅದು ಜಯಚಾಮರಾಜ ಸಾಹೇಬ್ರ ಕಡೆಯಿಂದ ಅನುಕೂಲ ಆಗಿರೋದು.
ಪ್ರತಿ ವರ್ಷ ಏನೋ ಬೆಂಗಳೂರಿನಲ್ಲಿ ಹೋಗಿ ಏನು ಮಾರಾಟ ಮಾಡ್ತಾಯಿದ್ರೋ ಅದನ್ನು ತಪ್ಪಿಸ್ಬೇಕು, ಶಿರಾದಲ್ಲೇ ಇದನ್ನು ಮೇಳವನ್ನು ಮಾಡಬೇಕು, ಕುರಿ ಮತ್ತು ಮೇಕೆ ಮೇಳವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಕೊಟ್ಟಿದ್ದರಿಂದ ನಾವು ಅವ್ರ ಜೊತೆಗೆ ನಗರಸಭೆಯಿಂದ ಎಲ್ಲ ಸಹಕಾರವನ್ನು ಅವರಿಗೆ ನೀಡ್ತಾ ಇದ್ದೀವಿ. ಯಾಕೆಂತಂದರೆ ಮುಖ್ಯವಾಗಿ ಗ್ರಾಹಕರಿಗೆ ಮತ್ತು ಮಾರಾಟಗಾರರಿಗೆ ಅನುಕೂಲ ಆಗಬೇಕು. ಯಾಕೆಂದರೆ ಇತ್ತೀಚೆಗೆ ಕಳೆದ ವಾರದಿಂದ ಅಲ್ಲಿ ಕೋವಿಡ್ ಪ್ರಕರಣಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಉಂಟಾಯಿತು. ಜೊತೆಗೆ ಮಳೆನೂ ಇದೆ. ಮಳೆನೂ ಇರೋದ್ರಿಂದ ಗ್ರಾಹಕರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಮಾರಾಟಗಾರರಿಗೂ ಪ್ರಾಬ್ಲಮ್ ಆಗುತ್ತೆ. ಶಿರಾದಲ್ಲಿ ಬಕ್ರೀದ್ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಪಟ್ಟು ಇಲ್ಲೇ ಮಾಡಬೇಕು ಅಂತೇಳಿ ಎಲ್ಲರೂ ಒತ್ತಡ ಇತ್ತು. ಹಾಗಾಗಿ ನಾವು ನಗರಸಭೆಯಿಂದ ಇಷ್ಟು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ ಇವರಿಗೆ. ಇದರಿಂದ ತುಂಬ ಮಾರಾಟಗಾರರಿಗೂ ಅನುಕೂಲ ಆಗಿದೆ, ಜೊತೆಗೆ ಮತ್ತು ಗ್ರಾಹಕರಿಗೂ ಅನುಕೂಲ ಆಗಿದೆ.
ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಬಕ್ರೀದ್ ಹಬ್ಬಕ್ಕೆ ಮುಂಚಿತವಾಗಿ ನಾನು ಶುಭಾಶಯಗಳನ್ನು ಕೋರ್ತಾ, ಇವತ್ತೇನು ಸನ್ಮಾನ್ಯ TB Jayachandra ಅವರ ನೇತೃತ್ವದಲ್ಲಿ ಈ ಶಿರಾ ತಾಲೂಕಿನ ಕುರಿ ಮತ್ತು ಮೇಕೆ ಸಾಗಾಣಿಕೆ ಮಾಡಿರ್ತಕ್ಕಂಥ ರೈತರಿಗೆ ಏನು ಬಕ್ರೀದ್ ಹಬ್ಬಕ್ಕೆ ಅಂತ ಹೇಳಿ ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಈ ಕಡೆ ಹಲವಾರು ಕಡೆ ಏನು ಕುರಿ ಸಾಕಾಣಿಕೆ ಮಾಡಿದಾರರು ಮಾರಾಟ ಮಾಡೋಕೆ ಹೋಗ್ತಿದ್ರು. ಹೋದಂಥ ಸಂದರ್ಭದಲ್ಲಿ ವಾಹನ ಸಾಗಾಟ ಮತ್ತು ಊಟ ತಿಂಡಿ ಮತ್ತು ಖರ್ಚು ವೆಚ್ಚಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಹಾಗಂತ ವಿಚಾರವನ್ನು ಮನಗಂಡ ನಮ್ಮ ಶಾಸಕರು ಇದೇ ತಾಲೂಕಲ್ಲಿ ಇದೇ ತಾಲೂಕಿನ ಕುರಿನ ಇದೇ ತಾಲೂಕಲ್ಲಿ ಮಾರಾಟ ಮಾಡಬೇಕು ಅಂತೇಳಿ ಒಂದು ಪಶು ವೈದ್ಯಕೀಯ ಇಲಾಖೆಯೊಂದಿಗೆ ಸಹಕಾರದೊಂದಿಗೆ, ನಗರಸಭೆ ಸಹಕಾರದೊಂದಿಗೆ ತಾಲೂಕಿನ ಎಲ್ಲ ಏನೇನು ಕುರಿ ಮತ್ತು ಮೇಕೆನ ಯಾವ ತಳಿ ಸಾಕಿದರೆ ಅವನ್ನ ತಂದು ಇಲ್ಲಿ ಪ್ರದರ್ಶನ ಮಾಡಬೇಕು ಮತ್ತು ಮಾರಾಟ ಮಾಡಬೇಕು, ಎರಡಕ್ಕೂ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ಒಂದು ದೊಡ್ಡದ ಒಂದು ಮೇಳ ಮಾಡಿದ್ದಾರೆ. ವಿಶೇಷವಾಗಿ ಇದು ತುಮಕೂರು ಜಿಲ್ಲೆ ಮತ್ತು ಕರ್ನಾಟಕದಲ್ಲಿ ಇದು ಪ್ರಪ್ರಥಮ ಒಂದು ಮೇಳ ಮಾಡ್ತಿರೋದು. ಈ ಮೇಳದಲ್ಲಿ ಬಂದಿರತಕ್ಕಂಥ ರೈತರು ತಮ್ಮ ಕುರಿ ಮೇಕೆನ ತಂದು ಮಾರಾಟ ಮಾಡಿ ಸೌಲಭ್ಯ ಪಡ್ಕೋಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ಖುಷಿ ವಿಚಾರ ಯಾಕೆ ಅಂತಂದರೆ, ನಾನು ಬಂದಂಥ ಸಮಯದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಮಿಷನರು ನಮ್ಮ ಲಕ್ಷ್ಮೀಕಾಂತ್ ಅಣ್ಣವ್ರು ಮಾತಾಡ್ಬೇಕಾದ್ರೆ ಕೆಲವು ಗ್ರಾಹಕರನ್ನು ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಫಸ್ಟ್ ಟೈಮ್ ಏನು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ದಳ್ಳಾಳಿಗಳ ಹಾವಳಿ ಇಲ್ದಂಗೆ ಗ್ರಾಹಕರಿಗೂ ಮತ್ತು ಮಾರಾಟಗಾರರಿಗೆ ಒಂದು ನೇರವಾಗಿ ಸಂಬಂಧ ಇಟ್ಕೊಂಡು ಇವತ್ತಿನ ಈ ಕುರಿ ಮಾರಾಟ ಇದನ್ನ ಮಾಡ್ತಾ ಇದ್ದಾರೆ. ಮತ್ತೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಜಯಚಂದ್ರ ಅವರ ಕನಸು ತುಂಬಾ ಇದೆ. ಶಿರಾ ತಾಲೂಕಲ್ಲಿ ಕುರಿಗಾಯರು ಕುರಿಗಳು ಜಾಸ್ತಿ ಇದಾವೆ. ಹಾಗಾಗಿ ಶಿರಾ ತಾಲೂಕಲ್ಲಿ ಒಂದು ಸ್ಲಾಟ್ ಹೌಸ್ ಮಾಡಿದೀನಿ, ಅದನ್ನ ಓಪನ್ ಮಾಡಬೇಕು ಅಂತ 2018ರಲ್ಲೇ ಅನ್ಕೊಂಡ್ರು. ಅನಿವಾರ್ಯ ಕಾರಣ ಪರಾಜಯಿತಗೊಂಡ ಕಾರಣದಿಂದ ಓಪನ್ ಮಾಡೋಕ್ಕಾಗಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ CM ಕರೆಸಿ ಅದನ್ನ ಓಪನ್ ಮಾಡ್ತಾರೆ. ಹಾಗಾಗಿ ಶಿರಾ ತಾಲೂಕಿನ ಕುರಿಗಾಯಕರಿಗೆ ಮತ್ತೆ ಮಾರಾಟಗಾರರಿಗೆ ಏನ್ ಹೇಳೋದಂದ್ರೆ ಖುಷಿ ವಿಚಾರ. ಇನ್ನ ಜುಲೈ 29 ಸಾಮಾನ್ಯ ಅವತ್ತು CM ಕರೆಸಿ ಸಾಹೇಬ್ರು ಓಪನ್ ಮಾಡ್ತಾರೆ. ಹಾಗಾಗಿ ಗ್ರಾಹಕರಿಗೂ ಮತ್ತು ಮಾರಾಟಗಾರರಿಗೆ ಸಿಹಿ ಸುದ್ದಿ. ಯಾಕಂದ್ರೆ ಯಾವುದೇ ರೀತಿ ದಳ್ಳಾಳಿ ಹಾವಳಿ ಇಲ್ಲದೆ ಮಾರಾಟ ಮಾಡ್ಬೋದು. ಇವತ್ತು ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಬಕ್ರೀದ್ ಹಬ್ಬದ ಮುಂಚೆಯಾಗಿ ಕರ್ನಾಟಕ ರಾಜ್ಯದಲ್ಲೇ ಈ ಪ್ರಥಮ ಬಾರಿಗೆ ಈ ಕುರಿ ಮೇಳ ಮತ್ತು ಮಾಡಿರೋದು ತುಂಬಾ ಖುಷಿ ತಂದಿದೆ. ನಮ್ಮ ಗ್ರಾಹಕರಿಗೂ ಮತ್ತೆ ಮಾರಾಟಗಾರರಿಗೆ ತುಂಬಾ ಅನುಕೂಲ ಆಗುತ್ತೆ.
ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುರಿ ಮತ್ತು ಮೇಕೆಗಳ ಮಾರಾಟ ಮೇಳ ಅಂತೇಳಿ ಇವತ್ತು ನಗರಸಭೆ ಶಿರಾ ಇವರ ಒಂದು ಸಹಯೋಗದೊಂದಿಗೆ ಇವತ್ತು ಮಾಡ್ತಾ ಇದ್ವಿ. ಇದಕ್ಕಿದೊಂದು ಭಾಳ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಕುರಿ ಮೇಕೆಗಳ ಆಧುನಿಕ ವಧಾಗಾರನ ನಮ್ಮ ಮಾನ್ಯ TB Jayachandra ಸಾಹೇಬರು ಸುಮಾರು 42 ಕೋಟಿ ವೆಚ್ಚದಲ್ಲಿ ಈಗ ಆಲ್ರೆಡಿ ಸಿವಿಲ್ ಕಾಮಗಾರಿ ಮುಗಿದಿದೆ. ಎಲ್ಲ ಯಂತ್ರೋಪಕರಣಗಳು ಸಹ ಅಳವಡಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ಅದನ್ನು ಇನ್ನೊಂದು 20 ದಿನದಲ್ಲಿ ಅದನ್ನು ಉದ್ಘಾಟನೆ ಆಗ್ತದೆ. ಅದಕ್ಕೆ ಪೂರ್ವಭಾವಿಯಾಗಿ ಕುರಿಗಾರರಿಗೆ ತಾವು ಸಾಕಿದಂತಹ ಕುರಿ ಮೇಕೆಗಳಿಗೆ ಸ್ಥಳೀಯವಾಗಿ ನಾವು ಮಾರುಕಟ್ಟೆಯನ್ನು ಒದಗಿಸ್ಬೇಕನ್ನೋ ಉದ್ದೇಶದಿಂದ ನಾವು ಇವತ್ತು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೂ ನಮಗೆ ನಗರಸಭೆ ಶಿರಾ ಇವರ ವತಿಯಿಂದ ಎಲ್ಲ ರೀತಿಯ ಸಹಕಾರ ಮಾಡಿದೆ. ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರನ್ನು ನಾವು ಹೃತ್ಪೂರ್ವಕವಾಗಿ ಧನ್ಯವಾದ ಸಹ ಅರ್ಪಿಸ್ತೇನೆ.